ಎಲ್ರಿಗೂ ನಮಸ್ಕಾರ. ಭಾರತ ದೇಶವನ್ನು ನಾವು ಕಟ್ಟಬೇಕಾದ್ರೆ ಒಂದು ಧಾರ್ಮಿಕ ಬೇಸಿಸ್ ಮೇಲೆ ಕಟ್ತಾ ಕಟ್ತಾ ಬಂದಿದ್ದೀವಿ. ನಮ್ಮಲ್ಲಿ ಏನಂತಂದರೆ ಧರ್ಮದ ಕುರಿತಾದಂಥ ಎಮೋಷನ್ಸು ತುಂಬ ಬೇಗ ಏನಂತಂದರೆ ಜನರ ಮನಸ್ಸನ್ನು ಮುಟ್ಟಿಬಿಡ್ತವೆ. ಹೀಗಾಗಿ ಪುರಿ ಜಗನ್ನಾಥ ಮಂದಿರದಲ್ಲಿ ಒಂದು ರತ್ನ ಭಂಡಾರ ಅಂಥೇಳಿ ದೇವರ ಒಡವೆಗಳನ್ನ ಇಡುವಂಥ ಒಂದು ರತ್ನ ಭಂಡಾರ ಅಂಥೇಳಿ ಒಂದು ಜಾಗದಲ್ಲಿ ಇಡ್ತಾರೆ. ಅದರ ಕೀ ಏನಂತಂದರೆ ನಡುವೆ ಒಂದು ಸಲ ಮಿಸ್ ಆಗಿಬಿಡುತ್ತೆ. ಮಿಸ್ ಆಗಿದ್ದಕ್ಕೆ ಅಲ್ಲಿನ ಮುಖ್ಯಮಂತ್ರಿಗಳ ಮೇಲೆ ಕೂಡ ಅದನ್ನ ಏನಂದರೆ ಆರೋಪ ಬರುತ್ತೆ. ತುಂಬ ಇನ್ವೆಸ್ಟಿಗೇಷನ್ಗಳು ಕೂಡ ನಡೆಯುತ್ತವೆ. ಯಾವಾಗ ಲೋಕಸಭಾ ಚುನಾವಣೆ ಮತ್ತು ಅಲ್ಲಿನ ವಿಧಾನಸಭಾ ಚುನಾವಣೆ ಒಟ್ಟೊಟ್ಟಿಗೆ ಬಂದಾಗ ಈ ವಿಚಾರ ತುಂಬ ಚರ್ಚೆ ಆಗುತ್ತೆ. ನಾನು ಆಗಲೇ ಹೇಳಿದಂತೆ ಧರ್ಮದ ವಿಚಾರವಾಗಿದ್ದರಿಂದ, ದೇವರ ವಿಚಾರ ಆಗಿದ್ದರಿಂದ ಇದೊಂದು ಭಾವನಾತ್ಮಕ ವಿಚಾರವಾಗಿ ಕನ್ವರ್ಟ್ ಆಗಿ ಎಲೆಕ್ಷನ್ ಮೇಲೆ ಪರಿಣಾಮ ಬೀರ್ತು. ಒರಿಸ್ಸಾದ ಎಲೆಕ್ಷನ್ ಮೇಲೆ ಯಾವ್ಯಾವ ಫ್ಯಾಕ್ಟರ್ಗಳು ಪರಿಣಾಮ ಬೀರಿದವು ಅನ್ನೋದನ್ನು ನೋಡೋಣ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಈ ಜಗನ್ನಾಥ ಮಂದಿರದ ಕೀ ಮಿಸ್ ಆಗಿರುವಂಥ ಇಶ್ಯೂ ಇದೆಯಲ್ಲ, ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆಯ ವಸ್ತುವಾಯಿತು. ಹೀಗಿರುವಾಗ ನರೇಂದ್ರ ಮೋದಿಯವರು ಕೂಡ ತಮ್ಮ ಕ್ಯಾಂಪೇನಲ್ಲಿ ಅದನ್ನು ಮುನ್ನೆಲೆಗೆ ತಂದು, ಪುರಿಯ ಜಗನ್ನಾಥ ಮಂದಿರದಲ್ಲಿರುವ ಜಗನ್ನಾಥನೇ ಸೇಫ್ ಇಲ್ಲ ಅಂದಮೇಲೆ ಒರಿಸ್ಸಾದ ಜನತೆ ಹೇಗೆ ಸೇಫ್ ಇರ್ತಾರೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟು ಆ ಒಂದು ಭಾವನಾತ್ಮಕವಾದಂಥ ಒಂದು ಅಂಶವನ್ನು ಎತ್ತಿ ಹಿಡಿದು ಎಲೆಕ್ಷನ್ಗೆ ಮುಂದೆ ಹೆಜ್ಜೆಯನ್ನು ಇಡ್ತಾರೆ. ಸೊ ಹೀಗಿರುವಾಗ ಒಂದು ಅಂಶ ಇದು ಕೂಡ ಒರಿಸ್ಸಾದ ಎಲೆಕ್ಷನ್ ಮೇಲೆ ಪರಿಣಾಮ ಬೀರ್ತು ಅಂತ ಹೇಳ್ಬೋದು. ಎರಡನೇ ಅಂಶ, ನವೀನ್ ಪಟ್ನಾಯಕ್ ಅವರು ಸತತವಾಗಿ 24 ವರ್ಷಗಳ ಕಾಲ ಅಲ್ಲಿನ ಮುಖ್ಯಮಂತ್ರಿಗಳಾಗಿದ್ದರು. ಇಡೀ ಭಾರತದಲ್ಲಿ ಅತಿ ಹೆಚ್ಚಿನ ಅವಧಿಗೆ ಮುಖ್ಯಮಂತ್ರಿಯಾಗಿ ಸತತವಾಗಿ ಆಯ್ಕೆಯಾಗಿ ಬಂದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನವೀನ್ ಪಟ್ನಾಯಕ್ ಆಗಿದ್ದರು. ಅವರ ಹೆಲ್ತ್ನಲ್ಲಿ ಹೆಚ್ಚು ಕಮ್ಮಿ ಆಗ್ಲಿಕ್ಕೆ, ಇಂಬ್ಯಾಲೆನ್ಸ್ ಆಗ್ಲಿಕ್ಕೆ ಶುರುವಾಯಿತು. ವಿ.ಕೆ. ಪಾಂಡಿಯನ್ ಅನ್ನುವಂಥ ಒಬ್ಬ ವ್ಯಕ್ತಿ ಇವರ ಪರವಾಗಿ ಪ್ರಚಾರಕ್ಕೆ ಬಂದು ಯಾಕೋ ಇವರಿಗಿಂತ ಜಾಸ್ತಿ ಅವನೇ ಇನ್ವಾಲ್ವ್ ಆಗ್ತಿದ್ದಾನೆ ಏನೋ ಅನ್ನುವಂಥ ಒಂದು ಅನುಮಾನಗಳು ಅಲ್ಲಿ ಕಾಡ್ಲಿಕ್ಕೆ ಶುರುವಾಯಿತು. ನವೀನ್ ಪಟ್ನಾಯಕ್ ಅವರ ಹೆಲ್ತ್ ತುಂಬ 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 ಏನಂತಂದರೆ ಹಾಳಾಗಿತ್ತು. ಹೀಗಾಗಿ ಜನರಿಗೆ ಇನ್ನೊಂದು ಏನಾಯಿತು, ಇವರ ನೆಕ್ಸ್ಟ್ ಮುಖ ಯಾರು ಅನ್ನೋದು ಗೊತ್ತಾಗಲಿಲ್ಲ. ನವೀನ್ ಪಟ್ನಾಯಕ್ ಅವರ ನೆಕ್ಸ್ಟ್ ಮುಖ ಯಾರು, ಇವರು ಹೋದ ನಂತರ ಮತ್ತಾರು ಅನ್ನುವಂಥ ಒಂದು ವ್ಯಾಕ್ಯೂಮ್ ಅಲ್ಲಿ ಕ್ರಿಯೇಟ್ ಆಗಿತ್ತು. ಒಂದು ಪುರಿ ಜಗನ್ನಾಥ ಮಂದಿರದ ಇಶ್ಯೂ, ಎರಡನೇದ್ದು ನವೀನ್ ಪಟ್ನಾಯಕ್ ನಂತರ ಯಾರು ಅನ್ನುವಂಥ ಒಂದು ವ್ಯಾಕ್ಯೂಮ್, ನಿರ್ವಾತ ಏನು ಕ್ರಿಯೇಟ್ ಆಗಿತ್ತಲ್ಲ, ಆ ನಿರ್ವಾತವನ್ನು ತುಂಬಿಕೊಡ್ಲಿಕ್ಕೆ ಯಾರೂ ಇರಲಿಲ್ಲ. ಮತ್ತು ವಿ.ಕೆ. ಪಾಂಡಿಯನ್ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದ, ಆದ್ರೆ ಅವನ ಬಗ್ಗೆ ಏನಂತಂದರೆ ಒಂಥರ ಸಸ್ಪಿಷಿಯಸ್ ವ್ಯಕ್ತಿ ಥರ ಕಾಣ್ತಾ ಇದ್ದ. ಈ ಕಾರಣಕ್ಕಾಗಿ ಮತ್ತು ಅವನೇ ಪ್ರಚಾರವನ್ನು ತುಂಬ ಏನಂತಂದರೆ ಪ್ರಚಾರದಲ್ಲಿ ತುಂಬ ತುಂಬ ಪಾಲ್ಗೊಳ್ತಾ ಇದ್ದ. ಎಲ್ಲಿ ನಾಳೆ ಅಕಸ್ಮಾತಾಗಿ ಬಿಜೆಡಿ ನಾವು ಅಧಿಕಾರ ಕೊಟ್ಟ ನಂತರ ನವೀನ್ ಪಟ್ನಾಯಕರನ್ನ ಇಳಿಸಿ ಇವ್ರನ್ನ ತಂದು ಕೂಡಿಸ್ತಾರೆ ಏನೋ ಅನ್ನುವಂಥ ಅನುಮಾನಗಳು ಕೂಡ ಅಲ್ಲಿ ಕಾಡ್ತಾ ಇದ್ವು. ಮತ್ತು ಜನರು ಕೂಡ ಒಬ್ಬ ನಾಯಕನ ಒಪ್ಕೊಂಡಂಗೆ ಇನ್ನೊಬ್ಬ ನಾಯಕನ ಒಪ್ಕೋಬೇಕಾದ್ರೆ, ಸಪೋಸ್ ಒಬ್ಬ ನಾಯಕ ಒಂದು ಜನತೆಯನ್ನು ಒಪ್ಪಿಸಬೇಕಾದ್ರೆ ತುಂಬ ಶ್ರಮ ಪಡಬೇಕಾಗುತ್ತೆ, ತುಂಬ ದಿನಗಳವರೆಗೆ ಅವ್ರ ಜೊತೆ ಒಡನಾಟ ಇರಬೇಕಾಗುತ್ತೆ. ಹೊಸದಾಗಿ ಬಂದವರಿಗೆ ಆ ರೀತಿಯ ಒಡನಾಟ ಇರಲಿಲ್ಲ. ಈ ಕಾರಣಕ್ಕಾಗಿ ಅಲ್ಲಿ ನವೀನ್ ಪಟ್ನಾಯಕರ ಬದಲಾಗಿ ನಾವು ಇನ್ನೊಂದು ಯಾವುದೋ ಒಂದು ಪಕ್ಷವನ್ನು ಆಯ್ಕೋಬೇಕು ಅಂದಾಗ ಬಿಜೆಪಿ ಒಂದು ಆಪ್ಷನ್ ಆಗಿ ಅಲ್ಲಿ ಕಾಣ್ತು. ಸೊ ಬಿಜೆಪಿ ಕೂಡ ಈ ಒಂದು ಎಲೆಕ್ಷನ್ನನ್ನು ಮೊದಲನೇದಾಗಿ ಪುರಿಯ ಜಗನ್ನಾಥ ಮಂದಿರದ ಇಶ್ಯೂವನ್ನು ಮತ್ತು ನವೀನ್ ಪಟ್ನಾಯಕ್ ಅವರ ಅನಾರೋಗ್ಯವನ್ನು ಕೂಡ ಪ್ರಧಾನಿಗಳು ಅಲ್ಲಲ್ಲಿ ಮೆನ್ಷನ್ ಮಾಡಿ ಜನರಿಗೆ ಹೀಗಾಗ್ತಿದೆ ಅನ್ನೋದನ್ನು ತಿಳಿಸಿದ್ರಿಂದ ಬಿಜೆಪಿಗೆ ಒಂದು ಲಾಭದಾಯಕವಾದಂಥ ಫಲಿತಾಂಶ ಅಲ್ಲಿ ಬಂತು. ಅದಲ್ಲದೆ BJD ಏನು ಮಾಡ್ತು, ಅಪೋಸಿಷನ್ ಇರುವಂಥ ಲೀಡರ್ಗಳಿಗೆ ಆಮಿಷ ಒಡ್ಡಿ ನಾವು ನಿಮಗೆ ಟಿಕೆಟ್ ಕೊಡ್ತೀವಿ, ನಮ್ಮ ಪಕ್ಷಕ್ಕೆ ಬನ್ನಿ ಅನ್ನೋದನ್ನು ಓಪನ್ ಆಗಿ ಹೇಳಲಿಕ್ಕೆ ಶುರು ಮಾಡಿಬಿಡ್ತು. ಹೀಗಿರುವಾಗ ಜನರಿಗೆ, ಅಪೋಸಿಟಲ್ಲಿರುವಂಥ ಜನರಿಗೆ ಇವರು ಟಿಕೆಟ್ ಕೊಡ್ತಾರೆ ಅಂದರೆ ಇವರಲ್ಲಿ ಆ ಸಾಮರ್ಥ್ಯ ಇಲ್ಲ ಅನ್ನುವಂಥ ಒಂದು ಭಾವ ಆಯಿತು. ಮತ್ತು ಸೈದ್ಧಾಂತಿಕವಾಗಿ ವಿರುದ್ಧವಾಗಿರುವಂಥ ಪಕ್ಷ ಜೊತೆ ಇವರು ಮಿಲನ ಮಾಡ್ಕೋತಾರೆ ಅಂತಂದರೆ, ರಾಜಕೀಯ ಮಿಲನವನ್ನು ಮಾಡ್ಕೋತಾರೆ ಅಂತಾದರೆ ಮುಂದಿನ ದಿನಗಳಲ್ಲಿ ರಾಜ್ಯದ ಭವಿಷ್ಯ ಹೇಗೆ ಅನ್ನುವಂಥ ಒಂದು ಪ್ರಶ್ನೆ ಕಾಡಲಿಕ್ಕೆ ಶುರುವಾಯಿತು. ಸೈದ್ಧಾಂತಿಕ ಬದ್ಧತೆ ಇಲ್ಲದ ಯಾವುದೇ ಒಂದು ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬಂದರೆ ಜನರ ಒಂದು ಆಶೋತ್ತರಗಳು ಈಡೇರ್ತಾವೋ ಇಲ್ಲವೋ ಅನ್ನುವಂಥ ಒಂದು ಅನುಮಾನ ಕೂಡ ಅಲ್ಲಿನ ಜನರಿಗೆ ಬಂದಿತ್ತು. ಇಷ್ಟಲ್ಲದೆ BJD welfare ಸ್ಕೀಮ್ಗಳ ಹಿಂದೆ ಬಿದ್ದುಬಿಡ್ತು. ಯಾವ ರೀತಿ ಕರ್ನಾಟಕದಲ್ಲಿ ತಾವು ಕೊಟ್ಟ ಗ್ಯಾರಂಟಿಗಳನ್ನ ಈಡೇರಿಸುವ ಸಲುವಾಗಿ ಬೇರೆ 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 ಫಂಡಿಂದ ದುಡ್ಡನ್ನು ತೆಗೆದು ಅದಕ್ಕೆ ಸುರಿತಿದಾರಲ್ಲ, ಆ ಥರ ವೆಲ್ಫೇರ್ ಸ್ಕೀಮ್ ಹಿಂದೆ ಬಿದ್ದುಬಿಡ್ತು. ಒಬ್ಬರು ಪತ್ರಕರ್ತರು ಕೂಡ ಅದನ್ನ ಹೇಳ್ತಾರೆ, BJD ಮಾಡ್ತಾ ಇರೋದು ವೆಲ್ಫೇರ್ ಸ್ಕೀಮ್ ಮಾತ್ರ, ಗವರ್ನೆನ್ಸ್ ಮಾಡ್ತಾ ಇಲ್ಲ ಅನ್ನುವಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಈ ಒಂದು BJDಯ ಒಂದು ಅಧಿಕಾರಿ ವಿರೋಧಿ ಅಲೆ, ನವೀನ್ ಪಟ್ನಾಯಕ್ ಅವರ ಆರೋಗ್ಯದ ಏರಿಳಿತಗಳು, ಮತ್ತು ಜಗನ್ನಾಥ ಮಂದಿರದ ಇಶ್ಯೂ, ಮತ್ತು BJP ಅಲ್ಲಿನ ಮಹಿಳೆಯರ ಓಟನ್ನು ಕಬಳಿಸುವ ಸಲುವಾಗಿ 50,000 ರೂಪಾಯಿಗಳ ಸಹಾಯಧನವನ್ನು ಅವರ ವ್ಯಾಪಾರ ಉದ್ಯೋಗಕ್ಕಾಗಿ ಕೊಡ್ತೀವಿ ಅನ್ನುವಂಥ ಒಂದು ಆಶ್ವಾಸನೆಯನ್ನು ಕೊಡ್ತು. ಇದು ಕೂಡ ಮಹಿಳೆಯರ ಓಟುಗಳನ್ನ ಸೆಳೀತು ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಇದೆಲ್ಲದರ ಪರಿಣಾಮವಾಗಿ ಅಲ್ಲಿ BJP ವಿಧಾನಸಭೆಯಲ್ಲಿ 147 ಸೀಟುಗಳ ಪೈಕಿ 78 ಸೀಟುಗಳನ್ನ ತೆಗೆದುಕೊಂಡು ಸರ್ಕಾರವನ್ನು ರಚನೆ ಮಾಡಿದೆ. ಅದರ ಜೊತೆಗೆ ಲೋಕಸಭಾ ಎಲೆಕ್ಷನ್ಗೆ ಬಂದರೆ ಒಟ್ಟಾರೆ ಸೀಟುಗಳಲ್ಲಿ 20 ಸೀಟುಗಳನ್ನ BJP ಗೆದ್ದರೆ ಒಂದೇ ಒಂದು ಸೀಟನ್ನು ಬಿಜು ಜನತಾದಳ ತನ್ನದಾಗಿಸಿಕೊಂಡಿದೆ. ಹೀಗಾಗಿ ಈ ಒಂದು ಮೂರ್ನಾಲ್ಕು ಫ್ಯಾಕ್ಟರ್ಗಳು ಇಲ್ಲಿ ವರ್ಕ್ ಆಗಿದೆ ಅಂತ ಹೇಳ್ಬೋದು. ನಾವು ಇವತ್ತೊಂಚೂರು ಕರ್ನಾಟಕದ ಬಗ್ಗೆನೂ ನೋಡಿ ಈ ಒಂದು ಲೋಕಸಭಾ ಎಲೆಕ್ಷನ್ ಒಂದು ವಿಡಿಯೋಗಳನ್ನ ವಿಮರ್ಶೆ ವಿಡಿಯೋಗಳನ್ನ ಮುಗಿಸೋಣ. ಕರ್ನಾಟಕದಲ್ಲಿ ಆ್ಯಕ್ಚುಲ್ ಆಗಿ ತುಂಬ ಕರ್ನಾಟಕದ ಜನತೆ ತುಂಬ ಪ್ರಜ್ಞಾವಂತರು ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನಾವೆಲ್ಲ ಹೇಳ್ತೀವಿ ಫ್ರೀ ಬೀಸಿಗೆ ಓಟ್ ಹಾಕಿದ್ರು, ಮತ್ತೊಂದು ಓಟ್ ಹಾಕಿದ್ರು ಅಂತ. ಕರ್ನಾಟಕದಲ್ಲಿ ಮುಖ್ಯವಾಗಿ ಯಾರು ಆಡಳಿತವನ್ನು ಸರಿಯಾಗಿ ನಡೆಸೋದಿಲ್ವೋ ಅವ್ರನ್ನ ಹೀನಾಯವಾಗಿ ಸೋಲಿಸಿ ಪಕ್ಕಕ್ಕೆ ತಳ್ಳಿ ಹೊಸ ಒಂದು ಆಡಳಿತವನ್ನು ಅಧಿಕಾರಕ್ಕೆ ತರುವಂಥ ಜನ ಮತ್ತು ಪ್ರಜ್ಞಾವಂತ ಜನ ಇದ್ದಾರೆ ಅಂತ ಈ ಹಿಂದಿನ 3 ಎಲೆಕ್ಷನ್ಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಲಾಸ್ಟ್ ಟೈಮ್ ವಿಧಾನಸಭೆ ಎಲೆಕ್ಷನ್ನಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಯಾವ ರೀತಿಯಾಗಿ ಅಧಿಕಾರ ಕೊಟ್ಟಿತ್ತು ಮತ್ತು ಆ ಟೈಮಲ್ಲಿ ನಡೆದಂಥ ಹಲವಾರು ಚರ್ಚಾಸ್ಪದ ವಿಷಯಗಳ ಕಾರಣಕ್ಕಾಗಿ ಆ ಸರ್ಕಾರವನ್ನು ಇಳಿಸಿ BJPಗೆ ಫುಲ್ ಮೆಜಾರಿಟಿ ಅಲ್ಲದೆ ಹೋದ್ರೂ ಕೂಡ ಮೆಜಾರಿಟಿಯನ್ನು ಕೊಟ್ಟಿತ್ತು. ನೆಕ್ಸ್ಟ್ ಬಿಜೆಪಿ ಸರ್ಕಾರಕ್ಕೆ ಬಂದಾಗಲೇ ಅದು ಕೂಡ ದುರಾಡಳಿತ ಮಾಡಿದ್ರಿಂದ ಅವ್ರನ್ನ ಕೆಳಗಿಳಿಸ್ಬಿಟ್ಟು ಕಾಂಗ್ರೆಸ್ಸಿಗೆ ಇನ್ನೊಂದು ಚಾನ್ಸನ್ನು ಕೊಡ್ತು. ಭಾಳಷ್ಟು ಜನ ಫ್ರೀ ಬೀಸ್ಗೆ ಅಂತ ಹೇಳ್ತಾರೆ, ಅಲ್ಲ, ಬಿಜೆಪಿಯ ಕರ್ನಾಟಕ ಬಿಜೆಪಿಯ ದುರಾಡಳಿತದ ಕಾರಣಕ್ಕಾಗಿ ಇವರನ್ನ ಕೆಳಗಿಳಿಸ್ಬಿಟ್ಟು ಮತ್ತೆ ಹಲವಾರು ಕಡೆ ಏನಂತಂದರೆ ಯಡಿಯೂರಪ್ಪನವ್ರನ್ನ ಹಿಂದಕ್ಕೆ ಸರಿಸಿದ್ದು ಕೂಡ ಫ್ಯಾಕ್ಟರ್ ಆಗುತ್ತೆ. ಯಡಿಯೂರಪ್ಪನವರು ತಮ್ಮ ಕ್ಷೇತ್ರವಲ್ಲದೇ ಬೇರೆ ಕ್ಷೇತ್ರವನ್ನು ಗೆಲ್ಲಿಸ್ಕೊಂಡು ಬರುವಂಥ ಒಂದು ಚರಿಷ್ಮಾ ಇರುವಂಥ ಒಬ್ಬ ನಾಯಕ. ಹಾಗಿರುವಾಗ ಅವ್ರನ್ನ ಹಿಂದಕ್ಕೆ ತೆಗೆದುಹಾಕಿದ್ರು. ಯಾವ ರೀತಿಯಲ್ಲಿ ನವೀನ್ ಪಟ್ನಾಯಕ್ ಅವರು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿತ್ತಲ್ಲ, ಹಾಗೆ ಬಿಜೆಪಿಯಲ್ಲಿ ಇವರನ್ನ ಹಿಂದೆ ತೆಗೆದ ಮೇಲೆ, ಯಾರನ್ನ ಯಡಿಯೂರಪ್ಪನವರನ್ನ ಹಿಂದಕ್ಕೆ ಹಾಕಿದ ಮೇಲೆ ಮತ್ತೊಬ್ಬ ಯಾರಾದರೂ ಬೇಕಲ್ಲ ಅಲ್ಲಿ ಅನ್ನುವಂಥ ಪ್ರಶ್ನೆಗೆ ಉತ್ತರ ಇವರು ಕಂಡುಕೊಳ್ಳಿಲ್ಲ. ಹೀಗಾಗಿ ಆ ವ್ಯಾಕ್ಯೂಮನ್ನು ಕಾಂಗ್ರೆಸ್ ಸಂಪೂರ್ಣವಾಗಿ ಬಳಸ್ಕೊಳ್ತು, ಜೊತೆ ಜೊತೆಗೆ ಬೇಕಾದಂಥ ಸ್ಟ್ರಾಟಜಿ ಮಾಡಿ ಅಧಿಕಾರಕ್ಕೆ ಬಂತು. ಆದರೆ ಈಗೇನಾಯಿತು, ಲೋಕಸಭಾ ಎಲೆಕ್ಷನ್ನಲ್ಲಿ ಅವರಿಗೆ ಇದು ಗೆಲುವಲ್ಲ, ಕಡಾಖಂಡಿತವಾಗಿ ಇದು ಸೋಲು. ಯಾಕಂತಂದರೆ ಅಧಿಕಾರದಲ್ಲಿರುವಂಥ ಒಂದು ಪಕ್ಷ ತಮ್ಮ ತಮ್ಮ ಸಚಿವರ ಮಕ್ಕಳಿಗೆ ಟಿಕೆಟನ್ನು ಕೊಟ್ಟು, ಹಲವಾರು ಭಾಗ್ಯಗಳನ್ನ ಕೊಟ್ಟು, ಮನವೊಲಿಕೆಗಾಗಿ ಪ್ರಯತ್ನ ಪಟ್ಟು ಸೀಟ್ಗಳನ್ನ ಹೆಚ್ಚಿಗೆ ಗೆಲ್ಲಲಿಕ್ಕಾಗೋದಿಲ್ಲ ಅಂತಂತಂದರೆ ಅದೇನಂತ ನಾವು ಸೋಲು ಅಂತಲೇ ಹೇಳಬೇಕು. ಇಲ್ಲಿ ಇರೋದ್ರಲ್ಲಿ 17 ಸಚಿವರ ಜಾಗಗಳಲ್ಲಿ ಕಾಂಗ್ರೆಸ್ಗೆ ಲೀಡ್ ಬಂದಿಲ್ಲ. ಯಾವ್ಯಾವ ಸಚಿವರಿದ್ದಾರಲ್ಲ ಅವರವರ ವಿಧಾನಸಭಾ ಕ್ಷೇತ್ರಗಳಲ್ಲಿ 17 ಆ ಥರದ ಒಂದು ಕಾಂಗ್ರೆಸ್ಸಿನ ಸಚಿವರ ಜಾಗಗಳಲ್ಲಿ ಏನಂತಂದರೆ ಲೀಡ್ ಬಂದಿಲ್ಲ. ಸ್ವತಃ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲೇ ಏನಂತಂದರೆ ಕಾಂಗ್ರೆಸ್ ಸೋಲ್ತು, DK Shivakumar ಅವರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸೋಲ್ತು, MB Patil ಅವರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸೋಲ್ತು. ಯಾರ್ಯಾರು ಮುಖ್ಯ ಲೀಡರ್ಗಳಂತ ಅಂತ ಹೇಳ್ತೀವಲ್ಲ ಅಂಥವ್ರ ಜಾಗಗಳಲ್ಲೇ, ಅಂಥ ಒಂದು ಜಾಗಗಳಲ್ಲೇ ಕಾಂಗ್ರೆಸ್ ಹೀನಾಯವಾಗಿ ಸೋಲ್ತು. ಕಾಂಗ್ರೆಸ್ಸಿಗೆ ಒಂದು 16ರಿಂದ 17 ಸೀಟ್ಗಳ ನಿರೀಕ್ಷೆ ಇತ್ತು. ಆದರೆ ಅಷ್ಟೊಂದು 16ರಿಂದ 17 ಸೀಟ್ಗಳ ನಿರೀಕ್ಷೆ ಇತ್ತು. 12ರಿಂದ 14 ಸಮೀಕ್ಷೆ ಹೇಳ್ತಾ ಇತ್ತು. ಆದರೆ ಅಷ್ಟು ಸೀಟ್ಗಳನ್ನು ಅದು ಪಡೆದುಕೊಳ್ಳೋಕೆ ಯಶಸ್ವಿ ಆಗಲಿಲ್ಲ. ಮತ್ತು ನಾವು ಅಸೆಂಬ್ಲಿ ಲೆವೆಲ್ಗೆ ಹೋದರೆ, ಅಂದರೆ ವಿಧಾನಸಭಾ ಕ್ಷೇತ್ರಗಳ ಲೆವೆಲ್ಗೆ ಹೋದರೆ 142 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಏನಾದರೂ ಹಿನ್ನಡೆಯನ್ನು ಅನುಭವಿಸಿದೆ. ಕಾಂಗ್ರೆಸ್ ಈಗಾಗಲೇ ಗೆದ್ದು ಬಂದಂಥ ಶಾಸಕರೇನಿರ್ತಾರಲ್ಲ ಅವರ ಕ್ಷೇತ್ರಗಳಲ್ಲಿ 60 ಕ್ಷೇತ್ರಗಳಲ್ಲಿ ಮಾತ್ರ ಕಾಂಗ್ರೆಸ್ ಮುಂದೆ ಇದೆ. 70 ಕ್ಷೇತ್ರಗಳಲ್ಲಿ ಬಿಜೆಪಿ ಮುಂದಿತ್ತು. 11ರಲ್ಲಿ ಏನಂತಂದ್ರೆ JDS ಏನಂತ ಮುಂದಿತ್ತು. ಕಾಂಗ್ರೆಸ್ ಗೆದ್ದಂಥ ಒಬ್ಬ ಅಲ್ಲಿ ಒಬ್ಬ ಈಗಾಗಲೇ ಗೆದ್ದೋದಂಥ MLA ಇದ್ರೂ ಕೂಡ ತನ್ನ ಕ್ಷೇತ್ರದಲ್ಲಿ ಒಂದು ಪ್ರೋಗ್ರೆಸ್ ಅನ್ನು ತೋರಿಸ್ಲಿಕ್ಕಾಗಲಿಲ್ಲ. ಹೀಗಾಗಿ ಇದನ್ನ ಏನಂತಂದ್ರೆ ನಾವು ಸೋಲು ಅಂತಾನೆ ಕನ್ಸಿಡರ್ ಮಾಡಬೇಕಾಗತ್ತೆ. ಇದೊಂದು ಗೆಲುವಲ್ಲ, ಸೋಲು ಅಂತಾನೆ ಕನ್ಸಿಡರ್ ಮಾಡ್ತೇವೆ. ಬಿಜೆಪಿಗೆ ಬಂದಂಥ ಸೀಟ್ಗಳು ಕಮ್ಮಿ, ಲಾಸ್ಟ್ ಟೈಮ್ 25 ಬಂತು, ಈ ಸಲ ಕಮ್ಮಿ ಅಂತಂದ್ರೆ ಬಿಜೆಪಿಗೆ ಇರೋ ಸೀಟ್ಗಳೇ 16ರಿಂದ 17. ಕರ್ನಾಟಕದಲ್ಲಿ ಯಾವತ್ತಿಗೂ ಇರುವಂಥದ್ದು 16ರಿಂದ 17. ಲಾಸ್ಟ್ ಟೈಮ್ ಅದು ಮೋದಿಯವರಲ್ಲಿ ಒಂದಿತ್ತು, ಮತ್ತು ಈ ಎರಡು ಪಾರ್ಟಿಗಳು JDS Congress ಮೈತ್ರಿ ಇತ್ತು. ಸಿದ್ದರಾಮಯ್ಯನವರು ಕೊನೆ ಕೊನೆಗೆ ಏನಂತಂದರೆ ಅವರದೇ ಸರ್ಕಾರವನ್ನು ಸೋಲಿಸಬೇಕು ಅನ್ನುವಂಥ ಕೆಲವೊಂದಿಷ್ಟು ತಂತ್ರಗಾರಿಕೆಯನ್ನು ರೂಪಿಸಿದ್ರು ಅನ್ನುವಂಥ ಮಾತನ್ನ ಕುಮಾರಸ್ವಾಮಿ ಅವರು ಸುಮಾರು ಬಾರಿ ಹೇಳ್ತಾರೆ. ಹೀಗಾಗಿ ಎಲ್ಲ ಕಾರಣಗಳಿಂದ 25 ಸೀಟ್ಗಳನ್ನ ಗೆದ್ದಿತ್ತು. ಬಿಜೆಪಿಗೆ ಇರೋದು 16ರಿಂದ 17 ಸೀಟ್ಗಳು, ಜೊತೆಗೆ ಕಾಂಗ್ರೆಸ್ನ ಒಂದೆರಡು ಸೀಟ್ಗಳನ್ನ ಕೂಡಿ ಆ ಮಟ್ಟಿಗೆ ಬಂದಿದೆ. ಇನ್ನೂ ಒಂದು ಮಾತೇನು ಹೇಳ್ತಾರೆ ಅಂದರೆ, ಅಕಸ್ಮಾತಾಗಿ ಪೆನ್ಡ್ರೈವ್ ಹಗರಣ ಆಗಿರಲಿಲ್ಲ ಅಂತಂದರೆ ಎರಡನೇ ಸುತ್ತಿನ ಮತದಾನ ಏನಿತ್ತಲ್ಲ, ಆಗ ಒಂದಷ್ಟು ಸೀಟ್ಗಳು ಬರ್ಬೋದಾಗಿತ್ತು ಅನ್ನೋಂಥ ಮಾತುಗಳನ್ನ ಹೇಳ್ತಾರೆ. ಹೀಗಾಗಿ ಇದೊಂಥರ ಬ್ಯಾಲೆನ್ಸ್ಡ್ ಆಗಿರುವಂಥ ಒಂದು ರಿಸಲ್ಟು. ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ಸಿಗೂ ಅಂತಂದರೆ ಮ್ಯಾಂಡೇಟನ್ನು ಕೊಟ್ಟಿಲ್ಲ, ಅಧಿಕಾರದಲ್ಲಿ ವಿರೋಧ ಪಕ್ಷದಲ್ಲಿ ಕೂತಂಥ ಬಿಜೆಪಿ ಕಾಂಗ್ರೆಸ್ಸಿಗೂ ಕೂಡ 20ರ ಮೇಲಿನ ಸೀಟ್ಗಳನ್ನ ಕೊಟ್ಟಿಲ್ಲ. ಹೀಗಾಗಿ ಒಂದು ಬ್ಯಾಲೆನ್ಸ್ಡ್ ಅಂತಂದರೆ ನೀವು ಅಧಿಕಾರವನ್ನು ಚೆನ್ನಾಗಿ ಮಾಡಿಲ್ಲ, ನೀವು ಕೂಡ ಪ್ರಚಾರವನ್ನು ಚೆನ್ನಾಗಿ ಮಾಡಿಲ್ಲ, ಅವರ ಅಧಿಕಾರದಲ್ಲಿರೋ ದೋಷಗಳನ್ನ ತೋರಿಸಿಲ್ಲ, ತೋರಿಸಿದ್ರೆ ನಾವು ನಿಮ್ಮನ್ನು ಗೆಲ್ಲಿಸ್ತಿದ್ದೀವಿ ಅನ್ನುವಂಥ ಒಂದು ಪರ್ಫೆಕ್ಟ್ ಆಗಿರುವಂಥ ಬ್ಯಾಲೆನ್ಸ್ಡ್ ಆಗಿರುವಂಥ ಮ್ಯಾಂಡೇಟನ್ನು ಕರ್ನಾಟಕದಲ್ಲಿ ಜನರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಏನಂತಂದರೆ ಬೇರೆ ಬೇರೆ ರಾಜ್ಯದ ಒಂದಷ್ಟು ವಿಧಾನಸಭಾ ಎಲೆಕ್ಷನ್, ಬೇರೆ ಬೇರೆ ರಾಜ್ಯದಲ್ಲಿ ಲೋಕಸಭಾ ಎಲೆಕ್ಷನ್ನ ರಿಸಲ್ಟ್ಗೆ ಕಾರಣಗಳೇನು ಅನ್ನೋದು ನೋಡ್ಕೊಂಡ್ಬಂದಿವಿ. ಕೆಲವೊಂದಿಷ್ಟು ಮುಖ್ಯಾಂಶಗಳನ್ನು ಹೇಳಬೇಕು ಅಂತಂದರೆ, BJP ಏನಂತಂದರೆ ಉತ್ತರದಲ್ಲಿ ತುಂಬ ಕ್ಷೇತ್ರಗಳನ್ನ ನೆಚ್ಚಿಕೊಂಡಿತ್ತು, ಅಲ್ಲಿ ಪರಾಭವಗೊಂಡಿತ್ತು. ಆದರೆ ದಕ್ಷಿಣದಲ್ಲಿ ಅದು ಊಹೆ ಮಾಡಲಿಕ್ಕಾಗದಿರುವಂಥ ಸಕ್ಸಸ್ಸನ್ನು ಬಿಜೆಪಿಗೆ ಸಿಕ್ಕಿದೆ. ಕರ್ನಾಟಕದಲ್ಲಿ ಬ್ಯಾಲೆನ್ಸ್ಡ್ ರಿಸಲ್ಟ್ ಅಂತ ಹೇಳಿದೆ. ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಸಂಪೂರ್ಣ NDA ಪರವಾಗಿದೆ. ಒಡಿಶಾ ಸಂಪೂರ್ಣ ಏನಂತಂದರೆ BJP ಪರವಾಗಿ ನಿಂತಿದೆ. ತಮಿಳುನಾಡಲ್ಲಿ ವೋಟ್ ಶೇರ್ ಜಾಸ್ತಿ ಆಗಿದೆ. ಅದಲ್ಲದೆ ಕೇರಳದಲ್ಲಿ ಒಂದು ಸೀಟನ್ನು BJP ಪ್ರಪ್ರಥಮ ಬಾರಿಗೆ ಗೆದ್ದು ಬಂದಿದೆ. 11 ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ, 11 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೇರಳದಲ್ಲಿ BJP ಮುನ್ನಡೆಯನ್ನು ಸಾಧಿಸಿದೆ. ಮತ್ತು ವೋಟ್ ಶೇರು ಮೊದಲಿಗಿಂತ ಜಾಸ್ತಿಯಾಗಿ NDA ಪರವಾಗಿ ಬಂದಿದೆ. ತಮಿಳುನಾಡಲ್ಲಿ ಈ ಮಾಡಿದಂಥ ಅದ್ಭುತವಾದ ಪ್ರಚಾರ ಏನಿದೆಯಲ್ಲ, ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಪಕ್ಷಕ್ಕೆ ಅಲ್ಲೊಂದು ನೆಲೆ ಸಿಗಬಹುದು ಅನ್ನುವಂಥ ಒಂದು ಆಶಾಭಾವವನ್ನು ನಾವು ವ್ಯಕ್ತಪಡಿಸ್ಬೋದು. ಸೊ ಪ್ರಾದೇಶಿಕ ಪಕ್ಷಗಳು ಪ್ರಬಲವಾಗಿರುವಂಥ ತಮಿಳುನಾಡು, ಕೇರಳದಂಥ ನಾಡುಗಳಲ್ಲಿ, ಆಂಧ್ರ ಪ್ರದೇಶದಂಥ ನಾಡುಗಳಲ್ಲಿ NDA ತನ್ನ ಒಂದು ಪ್ರಭಾವವನ್ನು ಬೀರ್ತಾ ಇದೆ, ಕೈ ಚಾಚ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಇನ್ನೊಂದು ಚೂರು ಅವರು ಏನಂತಂದರೆ ತಮ್ಮ ಈ ರಾಜಕೀಯ ಗೊಂದಲಗಳನ್ನು ಅಥವಾ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕಾಗುವಂಥ ಪಕ್ಷಾಂತರಗಳನ್ನ ತಪ್ಪಿಸಬೇಕು. ಉತ್ತರ ಪ್ರದೇಶದಲ್ಲಿ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡಬೇಕು. ರಾಜಸ್ಥಾನದಲ್ಲಿ ಲೀಡರ್ಗಳನ್ನು, ಲೋಕಲ್ ಲೀಡರ್ಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಅದೇ ರೀತಿ ಮಹಾರಾಷ್ಟ್ರದಲ್ಲೂ ಲೋಕಲ್ ಲೀಡರ್ಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಮತ್ತು ಯಾವ್ಯಾವ ಇದರಲ್ಲಿ ಏನೇನು ಜಾತಿ ಫ್ಯಾಕ್ಟರ್ಗಳು ವರ್ಕ್ ಆಗ್ತವೆ ಅನ್ನೋದನ್ನು ನೋಡಬೇಕು. ಇಲ್ಲಿರುವಂಥ MPಗಳ ಮೇಲೆ ಒಂದಷ್ಟು ಕಂಟ್ರೋಲ್ ಕೂಡ BJP ಇಟ್ಕೋಬೇಕು. ಯಾಕಂದರೆ MPಗಳು ಬಾಯಿಗೆ ಬಂದಂಗೆ ಹೇಳಿಕೆಗಳನ್ನು ಕೊಡ್ತಾರೆ, ಅದರಿಂದ ಕೂಡ ಚುನಾವಣೆಗೆ ಎಫೆಕ್ಟ್ ಆಗಿದೆ. MPಗಳಿಗೆ ಒಂದು ಟೈಮ್ ಟೇಬಲ್ ಕೊಟ್ಬಿಟ್ಟು ಈ ಟೈಮಿಗೆ ಇದನ್ನು ಮಾಡು ಅನ್ನುವಂಥ ಒಂದಷ್ಟು ಕಾಯ್ದೆ ಕಾನೂನುಗಳನ್ನು ಕೂಡ BJP ತನ್ನ ಒಳವಲಯದಲ್ಲಿ ತರಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅದರಿಂದ ಇನ್ನಷ್ಟು ಜನರ ವಿಶ್ವಾಸವನ್ನು ಗಳಿಸ್ಬೋದು. ಮುಂದಿನ ಸಲ ಲೋಕಸಭಾ ಎಲೆಕ್ಷನಲ್ಲಿ ಅಥವಾ ರಾಜ್ಯವಾರು ಆಗುತ್ತಿರುವಂಥ ವಿಧಾನಸಭಾ ಎಲೆಕ್ಷನ್ಗಳಲ್ಲಿ ಇನ್ನಷ್ಟು ಜನರ ಬೆಂಬಲವನ್ನು ಪಡೆಯಬಹುದು. ಇಷ್ಟು ದಿವಸ ಒಂದು 6ರಿಂದ 7 ವಿಡಿಯೋಗಳ ಕಾಲ ಏನಂತಂದ್ರೆ ಲೋಕಸಭಾ ಎಲೆಕ್ಷನಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಏನೇನು ಪರಿಣಾಮ ಬೀರುತ್ತೋ ಅನ್ನೋದನ್ನು ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ಕೊಟ್ಟಿದ್ದೀನಿ. ತಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ಇದು ವಿಡಿಯೋ ಇಷ್ಟ ಆದರೆ ತಮ್ಮ ತಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮಗೆಲ್ಲರಿಗೂ ನಮಸ್ಕಾರ.